ಹೌದು ಹೌದು.
ಜೇರಕರ್ತ ನೀ ಬರೋದ್ ಬಿಟ್ಟು ಅಮೋಘ ಸಿದ್ದನ ಮೇಳದವ್ರು ಬಂದಿರಪ್ಪ ಅಂತಂದ್ರ ಮನೆ ತರವಿ ಸರಸ್ವತಿ ಬಂದಿರು ಮಾಮ ಅನಿಸ್ಕೊಂಡೆ ಮಂಗಳಾರತಿ ಮಾಡಿ.
ಹೌದು.
ಏ ಜೇರ್ಕರ್ತ ಅಮೋಘ ಸಿದ್ದನ ಮೇಳ ಇತ್ತು ಬಗ್ಗಿಸ್ಪೈ ಕುಡಿತು ಗಿಂಡಿ ಕರ ಅನ್ನಿಸ್ತೀರ. ಇಲ್ಲಿ ನಮ್ಮ ಮಟ್ಟ ಮನೆಯವನೇ ಅಂತ ಬಿಟ್ಟಿನಿ.
ಹೌದು ಹೌದು.
ನಮ್ಮ ಸರಜೋಡಿ ಕಲಾವಿದ್ರ ಪ್ರಶ್ನೆ ಏನು ಕೇಳ, ಏನ್ ಮಾತಾಡಿದ್ರು ನಾಲ್ಕು ಹೊಸ ಪದಗಳೇ ಮಾತಾಡ್ಬೇಕು, ನೀ ಏನ್ ಮಾತಾಡಿದ್ರು ನಾಲ್ಕು ಹೊಸ ಪ್ರಾಚೀನ ಮಾತೇ ಮಾತಾಡ್ಬೇಕು.
ಮಾತಾಡೋದ್ರಪ್ಪ.
ಇದಕ್ ಬಿಟ್ಟು ನೀ ಏನು ಬೇರೆ ಮಾತಾಡಿದ್ರೆ ನಿನ್ನ ಕುಬಿ ಏನದ ಬಾಯಿ ನೋಡೋಣ, ನಾನು ನೋಡೇ ಬಿಡ್ತೀನಿ. ಯಾಕಂತ ಕೇಳಿದ್ರೆ ಈ ಭಾಗದಾಗ ಹವಾ ಬಾಳ ಕೇಳಿದೆ ದೇವನ. ನೀ ಏನ್ ದೇವನ ದೇವಲೋಕದಿಂದ ಬಂದಿದಿ?
ಹಾ ಹಾ ನಿಮ್ಮ
ಸಮಪ್ರಭಾ.
ಹೌದು ಹೌದ್ರಪ್ಪ.
ನಿರ್ವಿಘ್ನಂ ಕುರ್ಮೆ ದೇವೋ ಸರ್ವ ಕಾರ್ಯೇಷು ಸರ್ವದಾ ಸರ್ವ ಕಾರ್ಯೇಷು ಸರ್ವದಾ ಎನ್ನುತ್ತಾ.
ಹೌದು ಹೌದ್ರಪ್ಪ.
ಪ್ರಥಮದಲ್ಲಿ ಬಂದು ಎಲ್ಲೋಣ್ಣ
ಹೌದ್ರಪ್ಪ.
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂತಹ
ಹೌದು ಹೌದು.
ಪಂಚಮುಖದ ಪರಮೇಶ್ವರನ ಕರ್ತುಗದಿಗಾದ್ರೂ ಕೂಡ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಹಾಕುತ್ತಾ ಪಂಚಮುಖದ ಪರಮೇಶ್ವರನ ಸದಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂತಹ
ಹಾಕುತ್ತ. ಆಹಾ ಯಾರಿಪ್ಪ ನನ್ನಪ್ಪ?
ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಉದ್ಭವಿಸಿ ಬಂದಿರತಕ್ಕಂತ ನನ್ನಪ್ಪ
ಆಹಾ ಯಾರಿಪ್ಪ ನನ್ನಪ್ಪ?
ರೇವಣ ಸಿದ್ದೇಶ್ವರನ ಕರ್ತುಗದಿಗಾದ್ರೂ ಕೂಡ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಹಾಕಿ ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂತಹ
ಹಾಕು. ಯಾರಿಪ್ಪ ನನ್ನಪ್ಪ?
ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ಬಣದಾಗ ಕೂಸಾಗಿ ಆಡಿ ಅಕ್ಕ ಮಾಯವನ ಮಡಿಲಿನ ಸೇರಿ ಕಾಸ ಸೋದರ ಮಾವನ ಸೇಡನ್ನು ತೀರಿಸಿಕೊಂಡಿರ್ತಕ್ಕಂತಹ
ಹೌದು ಹೌದು. ಹಾ ಹೌದ್ರಿಪ್ಪ. ಆಹಾ ಯಾರಿಪ್ಪ ನನ್ನಪ್ಪ?
ಶಿವಸಿದ್ಧ ಬೀರೇಶ್ವರನ ಕರ್ತುಗದಿಗಾದ್ರೂ ಕೂಡ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಹಾಕಿ ವೀರಲಿಂಗೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂತಹ ಗುರು ಬೇಡಿದ ಮಾತಿಗೆ ಗೋರಾರನ್ನು ಸಂಚರಿಸಿ ಹುಲಿಗಳ ತಂದುಳಿಸಿ
ಹಾಕಿ. ಹೌದು ಹೌದ್ರಿಪ್ಪ. ಆಹಾ ಬಂಗುಳಿಸಿ.
ಜತ್ತಿ ನಾರಾಯಣಪುರ ನಾಮವನ್ನು ನೆಲೆಸಿ ಹುಲಿಜಂತೆ ನೆನೆಸಿ ಇಂಥ ಕೆಟ್ಟ ಕಲಿಯುಗದಾಗ ಶಿವಪಾರ್ವತಿಯರಿಂದ ಮುಂಡಾಸದ ಆಯರನ್ನು ಪಡೆದಿರ್ತಕ್ಕಂತಹ
ಹೌದು ಹೌದು. ಆಹಾ ಯಾರಿಪ್ಪ ನನ್ನಪ್ಪ?
ಮಹಿಮಾಂತಕ ಮಾಳಿಂಗರಾಯನ ಕರ್ತುಗತಿಗಾದ್ರೂ ಕೂಡ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಹಾಕಿ ಅದೇ ರೀತಿಯಾಗಿ ಹತ್ತೂರಲ್ಲಿರ್ತಕ್ಕಂಥ ಅಜ್ಞಾನವನ್ನು ಒಡೆದೋಡಿಸಿ
ಹಾಕಿ. ಆಹಾ ಸುಮ್ಮನೆ ಹಚ್ಚಿರ್ತಕ್ಕಂಥ
ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನಲ್ಲಿ ಬರುವ
ಆಹಾ ಯಾರಿಪ್ಪ?
ಸುಕ್ಷೇತ್ರ ಹುಣಚಳ್ಳಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂತಹ ನಿಂಗರಾಯ ಮುತ್ತನ ಕರ್ತುಗತಿಗಾದರೂ ಕೂಡ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಹಾಕಿ ಅದೇ ರೀತಿಯಾಗಿ ನನ್ನಲ್ಲಿರ್ತಕ್ಕಂಥ ಅಜ್ಞಾನವನ್ನು ಒಡೆದೋಡಿಸಿ ಉತ್ತರ ಕರ್ನಾಟಕ ಒಳಗ ಹೊಟ್ಟಿ ಒಳಗ ಶಿವಸ್ಥಾನವನ್ನು ಹೊತ್ತ ಮೆರೆಸಿಕ ಆಸೀನಾಗಿರ್ತಕ್ಕಂತಹ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಸುಕ್ಷೇತ್ರ ಕೌಲಿಗೆ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂತಹ ಅಕ್ಷರ ಇಲ್ಲದ ಬಾಲಕರಾಗಿ ಲಗಮಾದೇವಿಯ ಸೇವಕರಾಗಿರ್ತಕ್ಕಂತಹ ಬೀರಣ ಮುತ್ತರ ಕರ್ತುಗತಿಗಾದರೂ ಕೂಡ ಸಂಧಿ ಸಂಧಿಗೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ, ಅದೇ ರೀತಿಯಾಗಿ ನನ್ನ ಆರಾಧ್ಯ ದೇವರಾಗಿರ್ತಕ್ಕಂತಹ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಗೊಬ್ಬರವಾಡಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂತಹ ಜಟ್ಟಿಂಗರಾಯ ಮುತ್ತಿನ ಕರ್ತುಗತಿಗಾದರೂ ಕೂಡ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಹಾಕಿ ಇವತ್ತಿನ ದಿನದೊಳಗ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂತಹ ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಬಣಮಿಗಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಹೌದು ಹೌದು. ಹಾಕಿ. ಆಹಾ ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಹೌದು ಹೌದು. ಹೌದು ಹೌದು. ಹೇಳುತ್ತ. ಆಹಾ, ಯಾರಿಪ್ಪ ಅವರು? ಹೌದು ಹೌದು. ಹಾಕಿ. ಆಹಾ, ಯಾರಿಪ್ಪ? ಹೌದು ಹೌದು. ಆಹಾ, ಯಾರಿಪ್ಪ ನನ್ನಪ್ಪ?
ಬಡವರ ಬಂಧು ಜ್ಞಾನದ ಸಿಂಧು ಆಗಿರ್ತಕ್ಕಂತಹ ಕರ್ಷಿತ ಮುತ್ತಿನ ಕರ್ತುಗತಿಗಾದರೂ ಕೂಡ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಹಾಕಿ ಅದಕ್ಕೆ ಎಲ್ಲೋಣ
ಆಹಾ. ಹಾಕಿ. ಹೇಳಿದ್ರಪ್ಪ ಮಾತ.
ಈ ಒಂಟಿ ಮಾರ್ಗದ ಶಿವಸ್ಥಾನ ನುಡಿಯನ್ನು ಕೇಳಲು ಆಗಮಿಸಿರ್ತಕ್ಕಂತಹ ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಜಟಾ ಮಠದವರಿಗೆ,
ಹೌದು ಹೌದು. ಆಹಾ, ತಾಯಿ ತಂದವರಿಗೆ, ಅಕ್ಕ ತಂಗರಿಗೆ,
ಅಣ್ಣ ತಮ್ಮಂದರಿಗೆ ನಮ್ಮ ಸುರಜೋಡಿ ಹಾಡಕ್ಕೆ ಬಂದಿರತಕ್ಕಂತ
ಆಹಾ, ಕಲಾವಂತರಿಗೆ ಕೂಡ
ಅರಬಟ್ಟ ಕಲಾವಿದರು ಕೂಡ ನನ್ನ ವತಿಯಿಂದ, ನನ್ನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ ಅದಕ್ಕೆ ಎಲ್ಲೋಣ ನಾವು ಮಾತಾಡುವಂತ ಮಾತಿನಲ್ಲಾಗ್ಲಿ, ಹಾಡುವಂತ ಹಾಡಿನಲ್ಲಾಗ್ಲಿ, ಬಾರ್ಸಾಡುವಂತ ವಾದ್ಯದಲ್ಲಾಗ್ಲಿ ತಪ್ಪು ತಡಿ ಅಲ್ಪ ದೋಷಗಳಾಗ್ತಾವ.
ಹೇಳಿ ಹೇಳಿ. ಆಹಾ, ಏನಂದ್ರಪ್ಪ? ಹೌದು ಹೌದು. ಆಹಾ. ಹಾಗೆ ಆಗ್ತಾರಪ್ಪ, ಆಗ್ತಾವಲ್ರಪ್ಪ.
ಇದೇ ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಹೊತ್ತು ಹೊಂದುತನ ಸ್ವೀಕಾರ ಮಾಡಬೇಕಂತ ಹೇಳಿ ದೈವದಲ್ಲಿ ಮತ್ತೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಎಲ್ಲೋಣ ಕರ್ಷಿತೇಶ್ವರ ಮುತ್ತಿನ ಜಾತ್ರೆಯನ್ನು ಮಾಡಿ ಜ್ಞಾನದಾಸವನ್ನು ಇಡಬೇಕಂತ ಹೇಳಿ ಎರಡು ಮೇಳಗಳನ್ನು ಕರೆಸಿದ್ದಾಗ್ಯಾದ.
ಒಪ್ಪಂತಕ್ಕದು ಹೇಳಿ. ಆಹಾ, ಏನಂದ್ರಪ್ಪ? ಆಹಾ, ಮಾಡಿ ಆಹಾ, ಇಟ್ಟಾರಿಪ್ಪ ಎರಡು.
ಅವ್ರ ಮೇಳ ಯಾವ್ಯಾವಪ್ಪ ಅಂತ ಕೇಳಿದ್ರ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನಲ್ಲಿ ಬರುವ ಸುಕ್ಷೇತ್ರ ಹುಣಚಳ್ಳಿ ಗ್ರಾಮದ ನಿಂಗರಾಯ ಮುತ್ತಿನ ಕಲಾಗಾಯನ ಸಂಘ.
ಯಾವ್ರಿಪ್ಪ? ಆಹಾ. ಇದು ನಮ್ಮ ಶಾರಣ ಸಂಘ ಇದು.
ಇದು ಸಣ್ಣ ಹುಡುಗರ ಸಂಘ.
ಹೌದು ಹೌದು.
ಇನ್ನು ನಾವು ಸರಜೋಡಿ ಹಾಡಕ್ಕೆ ಬಂದಿರತಕ್ಕಂಥ ಅರಮಟ್ಟ ಕಲಾವಿದರು, ಹಿರಿ ಕಲಾವಿದರು ಯಾರಪ್ಪ ಅಂತ ಕೇಳಿದ್ರ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿ ಬರುವ ಸುಕ್ಷೇತ್ರ ಗೌನಳ್ಳಿ ಗ್ರಾಮದ ಬೀರಲಿಂಗೇಶ್ವರ ಕಲಾಗಾಯನ ಸಂಘ,
ಆಹಾ, ಯಾರಿಪ್ಪ? ಆಹಾ. ಹೌದು, ಒಂದು 60.
ಮಾರುವಣ್ಣನ ಸಂಘ.
ಹೌದು ಹೌದು.
ಯಾಕಂತ ಕೇಳಿದ್ರೆ ನಿಂಗೋಣ
ಏನಂದ್ರಪ್ಪ?
ಅವ್ರು ಹೇಳಿದ್ರು 1000 ವರ್ಷ ಆದ್ರೂ ಸಾವು ತಪ್ಪಂಗಿಲ್ಲ, 100 ವರ್ಷ ಆದ್ರೂ ಬ್ಯಾರೆ ಆಗೋ ತಪ್ಪಂಗಿಲ್ಲ.
ಏನ್ ಹೇಳಿದ್ರಪ್ಪ ಅವರು?
ಇವತ್ತು ಮಾಳಿಂಗ್ರನ ಮಟ್ಟ ಮನೆ ಮೇಲ್ಗಳು ಅದಾವ ಎರಡು, ಒಂದ್ ಕಣ್ಣಾಗ ರಗತ್ತ, ಒಂದ್ ಕಣ್ಣಾಗ ನೀರ್ ಬರ್ತಾವ ಅಂತ ಹೇಳ.
ಹೌದೌದು ಹೇಳಿಪ್ಪ.
ಜೇರ್ಕರ್ತ ಪಾಲ ತಗೋನಿ ವೈನಿ ಬೆನ್ನ ಹಿಡಿದು ಹೋಗ್ಯಪ್ಪ ಅಂತಂದು ದರ್ಗಾ ಜೈಲಿಗೆ ಬುರ್ಗಾ ತೆಗೆ ಯಾರು ಬೇರೆ ನಾನು. ಯಾಕಂತ ಕೇಳಿದ್ರ ಹಾಲ ಮತದಾಗ ಎಲ್ಲ ಹಿರಿಯ ಡೊಳ್ಳಿಯ ಸಂಘ ಮಾಡಿಟ್ಟು ಹೋಗ್ಯಾರ.
ಮಾಡಿಟ್ಟ.
ನಾವು ಮಾಡೋದು ನೀವು ಮಾಡೋದು ಏನೂ ಇಲ್ಲ.
ಹಾ ಹಾ
ಮನೆ ಕಟ್ಟಿ ಮನೆ ಶಾಂತಿ ಮಾಡಿ ಎಲ್ಲ ಇಟ್ಟು ಬರೇ ಬಣ್ಣ ಮಾಡೋದ ನಾವು.
ಹಾ
ನೀ ಏನ್ ಮಾತಾಡಿದ್ರು ನಾಲ್ಕು ಹೊಸ ಪದಗಳೇ ಮಾತಾಡ್ಬೇಕು. ನೀ ಏನ್ ಮಾತಾಡಿದ್ರು ನಾಲ್ಕು ಹೊಸ ಪ್ರಾಚೀನ ಮಾತೇ ಮಾತಾಡ್ಬೇಕು.
ಮಾತಾಡೋದ್ರಪ್ಪ.
ಇದಕ್ ಬಿಟ್ಟು ನೀ ಏನು ಬೇರೆ ಮಾತಾಡಿದ್ರೆ ನಿನ್ನ ಕುಬಿ ಏನದ ಬಾಯಿ ನೋಡೋಣ, ನಾನು ನೋಡೇ ಬಿಡ್ತೀನಿ. ಯಾಕಂತ ಕೇಳಿದ್ರೆ ಈ ಭಾಗದಾಗ ಹವಾ ಬಾಳ ಕೇಳಿದೆ ದೇವಲ್ಲ.
ಹಾ ಹಾ
ನೀ ಏನ್ ದೇವವಾಡನ ದೇವಲೋಕದಿಂದ ಬಂದಿದಿ
ಹಾ ಹಾ ನಿಮ್ಮ
ಯಾಕ? ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಇವತ್ತು ಮಾಳಿಂಗರಾಯನ ಮಟ್ಟ ಮನೆಯೊಳಗೆ ಒಂದೇ ದಿವಸ ಮಾತಾಡಿ, ಎರಡೇ ದಿವಸ ಮಾತಾಡಿ, ಮುಂಗಾರಿ ಮಳೆ ಕೋಲಿ ಚೋರಾಗ ಕರಿಕಲ್ಲಾಗ ಹಾರಿ ಗರ್ಸ್ನ್ಯಾಗ ಗೂಟ ರೆಡಿ ಇರ್ತಾವ.
ಹೌದು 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 ಹೌದು
ವಿಚಾರ ಮಾಡಿ ಮಾತಾಡ್ರಿ.
ಹೌದು ಹೌದು
ನೀವೇನು ಭಾರಿ ಶಾಣೆ ಇದ್ದೀರಿ, ಪುರಾಣ ಓದಿರತ್ತೇಳಿ ನಾವು ನೋಡಂಗಿಲ್ಲ.
ಹೌದು ಹೌದು
ನೀವು ಬಾಳ ಓದಿರತ್ತೇಳಿ ಬಾಯಿ ನಿಮಗ ನಾ ಕೊಟ್ಟಿಲ್ಲ, ಕಾಲೇನ್ ನಾ ಕೊಟ್ಟಿಲ್ಲ, ಕೈಯೇನ್ ಎರಡು ಕೊಟ್ಟಿಲ್ಲ.
ಹೌದು ಹೌದು
ನಿಮಗೆ ಎಟ್ ಕೊಡ್ಬೇಕು ಅಟ್ಟೆ ಕೊಟ್ಟನ, ನಮಗೆ ಎಟ್ ಕೊಡ್ಬೇಕು ಅಟ್ಟೆ ಕೊಟ್ಟನ.
ಹೌದು ಅಂತ.
ನಿಮಗೆ ಎಟ್ ಕೊಡ್ಬೇಕು ಅಟ್ಟೆ ಕೊಟ್ಟನ, ನಮಗೆ ಎಟ್ ಕೊಡ್ಬೇಕು ಅಟ್ಟೆ ಕೊಟ್ಟನ.
ಹೌದು ಹೌದು
ಈ ಪೊಳೆದಾಗ ಹೋಗದಪ್ಪ ಅಂತಂದ್ರೆ ಮುಂದಿನ ಪೊಳೆದಾಗ ನಿನ್ನ ಕೈ ಕಾಲು ಕಟ್ಟಿ ಹೋಗೈತಿ ಅಂತ ಸಮಾನ ಕೈ ಎತ್ತ.
ಹೌದಾ?
ಯಾಕಂತ ಕೇಳಿದ್ರ ಏನಾದ್ರೂ ಮಾಸ್ತರ್ ಶಾಣೆ ಹಣ ಇಲ್ಲಿ ತಿಳ್ಕೊಂಡು ಗೇರ್ಬಾಕ್ಸ್ ಹಿಡಿದು ತಿರುವಿ ಜಾಗಿ ತಿರುವಿ ಜಾಗಿ ಶಾಣೆ ಚೆಕ್ ಮಾಡಿ ಅಂದ್ರ
ಹಾ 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 ಚೆಕ್ ಮಾಡಿದ್ರ
ಏನ್ ವಿಷಯ ಇಡು ಅಂದ್ರ ಆ ಮಾಸ್ತರ್ಗೆ ವಿಷಯ ಇಡ್ತೀವಿ.
ಇಲ್ಲಪ್ಪ ಅಂತಂದ್ರ
ಬ್ಯಾಡ್ತಮ್ಮ, ನೀ ಸಣ್ಣ ವಿದ್ಯೆ, ಅವನೇ ದೊಡ್ಡವದಾನ, ಬುಕ್ ಓದ್ಯಾನ, ಬಕ್ ಅನ್ಸ್ಯಾನ, ನಾ ಬಕ್ ಅನ್ಸದ್ ಬ್ಯಾಡತ್ತಂದ್ರ ಅವನಿಗೆ ಇಡಾಕ್ ಬಿಡ್ತೀವಿ.
ಹಾ ಹಾ
ಇಡು ಅಂದ್ರ ಚಪ್ಪಾಳೆ ಕೊಟ್ರೆ ಇಡ್ತೀವಿ. ಯಾಕಂತ ಕೇಳಿದ್ರೆ ವಿಷಯ ಏನು ಬ್ಯಾಡ ಎಲ್ಲೋಣ, ಒಂದು ಪ್ರಶ್ನೆ ಮಾಡತ್ ಹೇಳ.
ಹಾ ಹಾ ಪ್ರಶ್ನೆ ಏನಂದ್ರಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಈ ಭಾಗದಾಗ ಬಾಳ ಹವಾ ಕೇಳಿ ನಾನು.
ಹೌದು ಹೌದು ಕೇಳ್ರಿ.
ನಾನು ಕಲಬುರಗಿ ಜಿಲ್ಲಾದವನೇ ಇದೀನಿ, ಅಫಜಲ್ಪುರ ತಾಲೂಕಿನವನೇ ಇದೀನಿ ನಾನು.
ಹಾ ಹೌದು ಹೌದು
ಜೇರಕರ್ತ್ ನೀ ಬರೋದ್ ಬಿಟ್ಟು ಅಮೋಘ ಸಿದ್ದನ ಮೇಲ್ನವ್ರು ಬಂದಿರಪ್ಪ ಅಂತಂದ್ರ ಮನೆ ತರವಿ ಸರಸ್ವತಿ ಬಂದಿರು ಮಾಮ ಅನ್ಸ್ಕೊಂಡೆ ಮಂಗಳಾರತಿ ಮಾಡಿ.
ಅದನ್ನು ಬೇರೆ. ಹೌದಾ?
ನೀ ಜೇರ್ಕರ್ತ್ ಅಮೋಘ ಸಿದ್ದನ ಮೇಳ ಇತ್ತು ಬಗ್ಗಸ್ ಪೈ ಕುಡಿದು ಗಿಂಡಿ ಕರ ಅನಿಸ್ತೀರ.
ಹೌದಾ?
ಇಲ್ಲಿ ನಮ್ಮ ಮಟ್ಟ ಮನೆಯವನೇ ಅಂತ ಬಿಟ್ಟಿನಿ.
ಹೌದು ಹೌದು
ನಮ್ಮ ಸರಜೋಡಿ ಕಲಾವಿದ್ರ ಪ್ರಶ್ನೆ ಏನ್ ಕೇಳಲಪ್ಪ ಅಂತ ಕೇಳಿದ್ರೆ ನಿಂಗೆ ಎಲ್ಲೋಣ, ನೀವು ಮಾರ್ಗ ಹಾಡ್ತೀರಿ, ನಾವು ಮಾರ್ಗ ಹಾಡ್ತೀವಿ.
ಹೇಗೆ ಹೇಳಿದ್ರಪ್ಪ? ಹಾಡ್ದು ಹಾಡ್ತಾರಪ್ಪ.
ಒಂದಪ್ಪ ಅನ್ನತ್ರಿವೇನು, ಎರಡಪ್ಪ ಅನ್ನತ್ರಿವೇನು, ನೀಲಿಗೆ ಹೊತ್ತಿ ಆತ ಕೈಲಾಸದಿಂದ ತಂದೆ ಅಂತ ಹೇಳಿ ನೀಲಿಗೆ ಹೊತ್ತಿ ಕೈಲಾಸದಿಂದ ತಂದೆ ಹೊತ್ತಿ ಹಾಡ್ತೀವಿ.
ಹೌದು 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 ಹೌದು
ಹಾಲು ಮತದಾಗ ಇನ್ನೊಂದು ನೀಲಿಗೆ ಹೊತ್ತಿಗೆ ಅದ, ಯಾವ ಜಾಗದಾಗ ಅದ?
ಹೌದು ಹೌದು ಹೌದು
ಜೇರ್ಕರ್ತ ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಕುತ್ರ ನೀ ಬಿಡಬಾರ್ದು ಮಾಸ್ತಾರ.
ಹಾ
ನೀ ಕೇಳಿದ ಪ್ರಶ್ನೆ ನಾ ಬಿಟ್ರೆ ನಡೀತದ.
ನಡೀತಾ ಹೌದು.
ಯಾಕಂತ ಕೇಳಿದ್ರೆ ನೀ ದೊಡ್ಡ ಇದಕ್ಕೆ ವಯಸ್ಸಾಗಿ ಮಾಡಿ ಮುದುಕಿರಿ ಬಡಗಿರಿ ಅಲ್ಲಾಡ್ಸಾಕತ್ತೀರಿ.
ಹೌದಾ?
ಇರ್ಲಿ, ಹೇಳ್ತಾ ಇರ್ತಕ್ಕಂಥದ್ದು ಆತ್ಮವಿಶ್ವಾಸ ಅದ.
ಹೌದು ಹೌದು.
ಬಹಳ ಮಾತಾಡಲಾರ್ದೆ, ದೈವಕ್ಕೆ ವಜ್ಜಾಲಾರ್ದೆ.
ಹೌದಾ ಪ್ರಕಾರ.
ನಾಲ್ಕು ನೋಡಿ ಸತ್ಯ ಸುಂದರವಾದ. ಯಾಕಪ್ಪ ಅಂತ ಕೇಳಿದ್ರೆ ಬಣಮಿಗಿ ಗ್ರಾಮ ಹೆಂಗಂತ ಕೇಳಿದ್ರೆ ನೀನ್ ಎಲ್ಲೋಣ.
ಹೆಂಗಪ್ಪ?
ನಮ್ಮ ಮಾಳುವಣ್ಣ ಸಹಿತ ಅಮ್ಮ ಕುಮಸಿಗೆ ಸಿದ್ದರಾಮ ಮಾಸ್ತರ್ ಶಿಶುಮಕ್ಕಳವರು.
ಹೌದು ಹೌದು.
ಅವ್ರು ಗಿಂಡಿ ಕಡ ನಿಲ್ಸಿ ಬಿಟ್ಟಾರ ಅವರು.
ಹಾ.
ಇನ್ನ ನಮ್ಮ ಶರಣು ಬಂದ್ರೆ ಬಿಡ್ತೀವಿ ನಿಮಗ. ಇರ್ಲಿ, ಬಾಳ ಹೇಳಿ ಬಾಳ ಮಾತಾಡಲಾರ್ದೆ.
ಹೌದು.
ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ್ ಹಾಡಿ.
ಹೌದು.
ನಮ್ಮ ಅರಬಾಟಿ ಕಲಾವಿದರಿಗೆ, ಹಿರಿಯ ಕಲಾವಿದರಿಗೆ ಬಾಳೆ ಹೋಗ್ತದೆ.
ಹೌದು ಹೌದು ಹೋಗ್ತದ್ರಪ್ಪ.
ಸಭಿಕರ ಶಾಂತಿಯಿಂದ ಆಲಿಸ್ತಾರೆ.
ಅವರು ಮೊಸರು ಕೊಡ್ತಾರೆ ಈಗ.